ತಿಳಿಸಿ ಹೇಳ್ಬೇಕ. ನಿನಗೆ ಹೇಳಕತ್ತಿಲ್ಲ, ಅವ್ರಿಗೆ ಹೇಳಕತ್ತೀನಿ ನಾನು.
ಅವ್ರು ಹೇಳಾಕತ್ತಾರ ತಡಿ, ನೀ ಕುಂದ್ರ 2 ನಿಮಿಷ.
ಇಸ್ಕೋಬೇಕ. ಇಸ್ಕೊಂಡ ಅವ್ನ ಕಾರ್ ಗಾಡಿ ತಗೊಂಡು ಹೋಗ್ಬೇಕು.
ಇವತ್ತು ಹಾಕ್ರಿ ಅದನ್ನ ನೋಡೋಣ.
ಮಾಡಿ ಮತ್ತೆ ಕಣಕ ಕಟ್ಟೈತಿ ಮತ್ತೆ ಸಿಕ್ಕೈತಿ ಸಿಕ್ಕ ಬಿಡಬಾರ್ದು.
ಹ್ಞೂ
ಪ್ರಸಾದ್ ಕೊಡ ಅವ್ರಿಗೆ. ಹಂಗನ್ನೋಗಿದ್ರು ತೋರಿ.
ಪ್ರಸಾದ್ ಕೊಡು.
ಕಾರ್ ಗಾಡಿ ಆ ತರನ ಅವತಾರ ತುಂಬಿಸ್ಕೊಡ್ತೀನಿ ನಾನು.
ಹಾಂ ತೋ, ಕಾರ್ ಗಾಡಿಗೂ ಅವತಾರ ತೋ ಹೊಡಿ.
ಕಾರ ಅದಕ್ಕೆ ಭಯ ಪಡಿಬೇಡ್ರಿ, ಅದಕ್ಕೆ ಭಯ ಪಡಿಬೇಡ್ರಿ.
ಏ ಹಂಗೆ ಮಾಡಬೇಡ ಈಗ, ಸರಿ ಹೋಗ್ಬೇಕು.
ಯಾರು ಏನು ಮಾತಾಡ ನಿಮ್ಗೆ ಗೊತ್ತಾಗೋಲ್ಲ ಅದ.
ಹ್ಞೂ
ನಾ ಇರ್ತೀನಿ, ಏನಾಗುದಿಲ್ಲ. ನಾನು ಪ್ರಸಾದ್ ಚೀಟ್ ಇರ್ತತಿಲ್ಲ,
ಹ್ಞೂ
ಆ ಪರಿ ಅವತಾರ ತುಂಬುತ್ತದ.
ನೀ ಹೆದರಬೇಡ, ನೀ ಅದಿಲ್ಲ ಇವ್ನು ನೆನೆಸ್ಕೊಂತ ಹೋಗ್ಬಿಡ ನೀನು.
ಹೆದರ್ಬೇಡ. ನಿನ್ನ ಕಿಸೆದಾಗ ಒಂದು ಪ್ರಸಾದ್ ಚೀಟ್ ಇಟ್ಕೋ.
ಹ್ಞೂ
ನಿನ್ನ ಗಾಡಿಗೆ ಒಂದು ಚೀಟ್ ಗಾಡಿ ತುಂಬ ಒಳಗೆ ಉಗ್ಗು ತಗೊಂಡು
ಒಯ್ ನೋಡು, ಅದನ್ನು ಹೇಳ್ಯಾರ ಅವ್ರು, ಯಾರು ತಂದಲ್ಲಿ ಅವತಾರ ಭಾಳ ಆಕೈತಿ, ಕಾರ್ ನಿದ ಮಾಡ್ತೈತಿ, ಹುಷಾರಿಂದ ಹೋಗ್ಬೇಕು. ಹ್ಞೂ ಹೋರಿ ಕುಂದ್ರೋರಿ, ತೋ ಪ್ರಸಾದ್ ಕೊಡು.
ಡೈರೆಕ್ಟ್ ಸೀದಾ ಮಸೂತಿಗೆ ಹೋಗ್ಬೇಕದ.
ಮಸೂತಿಗೆ ಹೋಗ್ಬೇಕು. ಎಷ್ಟು ರಾತ್ರಿ 12 ಒಳಗೆ
ನಾ ಮನಿಗೆ ಹೋದ್ಯಾ, ಮಠಕ್ಕೆ ಹೋದ್ಯಾ, ಹಿಕ್ಕಟ್ ಹೋದ್ಯಾ,
ಅಲ್ಲಿ ಹೋಗ್ಬಾರ್ದು. ಹಾಂ ಹ್ಞೂ ಹೋರಿ ಹಿಂದಾಡ್ಸಿ ಕೊಡ್ತಾರೆ ಹೋರಿ ಗದಿಗೆ ಮುಗಿದ ಮೇಲೆ.
ಏ ಇಂತಲ್ಲಿ ಹೋದ್ವಪ್ಪ ಹೆಬ್ಬಳ್ಳಿ ಆದ ಹತ್ರ ಏ ಇಲ್ಲ, ನಾ ಕೇಳಿಸ್ಕೊಂಡಿಲ್ಲ. ಮತ್ತ ಅವ್ರು ಮತ್ತೊಂದು ಪರೀಕ್ಷೆ ಮಾಡ್ಬೇಕು, ನೋಡ್ಬೇಕು. ಈ ಅಜ್ಜಂದ ಹೆಂಗ್ ನಡ್ದೈತಿ ನಮ್ಮ ಊರಾಗ, ಸುಣ್ಣಾಳದಾಗ ನಡಿಬೇಕ.
ಯಾರ್ಲದ್ರ ಅವ್ರ
ಸುನ್ನಾಳ ಬರ್ರಿ ಬರ್ರಿ ಮುಂದಕ್ಕೆ ಬರ್ರಿ.
ಹೌದಲ್ಲ ಅಲ್ಲಿ ನಿಮ್ಮ ಪ್ರಶ್ನೆ? ಅದಕ್ಕೆ ನಾ ಹೇಳ್ದಂಗ ಮಕ್ಕಂದರ,
ಹೇಳ್ರಿ ಸರ್.
ನಾ ಹೇಳ್ದಂಗ ಅವ್ರು ಮಾಡ್ಬೇಕು.
ಹ್ಞೂ
ಮಾಡೋರು
ನಿಮ್ಮ ಮಾತೇನಾಕಂತವ
ಇಲ್ಲ ಅವರು
ಅವರ ಮಾಡೋದ್ರಿ, ಅವ್ರ ಊರನ್ನಾರ.
ಮತ್ ಸುಮ್ಮನೆ ಕುಂದ್ರು.
ಏನಿಲ್ಲ ಬಿಡ್ರಿ.
ಇದು ಸುಣ್ಣಾಳ,
ಹೌದು ರೀ,
ಅದು ಪ್ರತಿಕ್ರಿಯೆ ಅದ್ರದ್ದು
ಹೌದು.
ಏನಾಗೈತೆ ಅನ್ನೋದು ನಿಮ್ಗೆ ಗೊತ್ತೈತನ?
ನಮಗೇನು ಗೊತ್ತು ರೀ, ನಿಮ್ಗೆ ಗೊತ್ತದ.
ನೋಡ್ರಿಪ್ಪ, ಅಲ್ಲಿಗೆ ಆ ಜಾಗಕ್ಕ ಈ ಅಜ್ಜನ್ ತಗೊಂಡು ಹೋಗು.